ಹಾಯ್ ಎಲ್ಲರಿಗೂ ನಮಸ್ತೆ, welcome back to my YouTube channel. ನಾನು ಅಶ್ವಿನಿ. ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಇದು ಸಂಡೇ ವಿಡಿಯೋ. ಸೊ ಇವತ್ತು ಬೆಳಿಗ್ಗೆ ಏಳು ಗಂಟೆಯಿಂದ ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ದೋಸೆಗೆ ಅಂತೇಳಿ ಕ್ಯಾರೆಟ್ ಮತ್ತು ಬೀಟ್ರೋಟ್ ಎರಡೂ ಮಿಕ್ಸ್ ಮಾಡಿ ಪಲ್ಯನ ಮಾಡ್ತಾಯಿದ್ದೀನಿ. ಸೊ ಅದು ರೆಸಿಪಿ ಕೂಡ ಇರುತ್ತೆ ಇವತ್ತಿನ ವಿಡಿಯೋದಲ್ಲಿ. ವಿಡಿಯೋನ ಯಾರು ಎಲ್ಲೂ ಸ್ಕಿಪ್ ಮಾಡಬೇಡಿ, ಫುಲ್ ವಿಡಿಯೋ ನೋಡಿ. ಹಾಗೆ ಇನ್ನು ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನನ್ನ ವೀಡಿಯೋಸ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಹೊಸಬ್ರಿಗೆ ಸಪೋರ್ಟ್ ಮಾಡಿ. ನಿನ್ನೆ ವಿಡಿಯೋದಲ್ಲಿ ಹೇಳಿದೆ ಇನ್ಮೇಲೆ ಎಲ್ಲ ವೀಡಿಯೋಸು ಕ್ಲಾರಿಟಿಯಾಗಿ ಬರುತ್ತೆ ಅಂತ. ಆದರೆ ಇವತ್ತು ನನ್ನ ಮೊಬೈಲಲ್ಲಿ ವಿಡಿಯೋನ ಮಾಡ್ತಾ ಇಲ್ಲ. ಏನಕ್ಕೆ ಅಂತ ಅಂದರೆ, ಸೊ ನಾಳೆ ಅಪ್ಪಿದು ಬರ್ತಡೇ ಇದೆ, ಅದಕ್ಕೆ ಫಸ್ಟ್ ಅವ್ನ ಬರ್ತಡೇಯಿಂದನೇ ನನ್ನ ಹೊಸ ಮೊಬೈಲಲ್ಲಿ ವೀಡಿಯೋನ ಸ್ಟಾರ್ಟ್ ಮಾಡೋಣ ಅಂತ. ಏನಕ್ಕೆ ಅಂದರೆ ಅವನು ನಮಗೆ ಒಂಥರ ಅದೃಷ್ಟವಂತ ಇದ್ದಂಗೆ. ಅವನು ಬಂದಮೇಲೆ ನಮ್ಮ ಲೈಫೇ ಚೇಂಜ್ ಆಗೋಯಿತು. ಸೊ ಅವ್ನು ಬರೋಕ್ಕಿಂತ ಮುಂಚೆ ನಮ್ಮ ಲೈಫ್ ಹೇಗಿತ್ತು ಅಂತ ಒಂದಿನ ವೀಡಿಯೋ ಮಾಡಿ ಕೂಡ ಹೇಳ್ತೀನಿ. ಇದು ಸಂಡೇ ವಿಡಿಯೋ ಅಂದರೆ ಭಾನುವಾರದ ವಿಡಿಯೋ ಆಗಿರೋದ್ರಿಂದ ಇವತ್ತು ಅವರು ಮನೇಲಿದ್ರಲ್ಲ, ಸೊ ಅವ್ರ ಮೊಬೈಲಲ್ಲೇ ನಾನು ವಿಡಿಯೋ ಮಾಡ್ತಾಯಿದ್ದೀನಿ. ಅಪ್ಪಿ ಮತ್ತು ಅವರು ಇಬ್ಬರೂ ಇಲ್ಲ. ಸೊ ಅವರಿಬ್ಬರು ಅಕ್ಕಿ ತರೋದಕ್ಕೆ ಅಂತೇಳಿ, ಅಂದರೆ ರೇಷನ್ ತರೋದಕ್ಕೆ ಅಂತೇಳಿ ಸೊಸೈಟಿಗೆ ಹೋಗಿದ್ದಾರೆ. ಇನ್ನು ಅವ್ರು ಬರೋ ಅಷ್ಟರಲ್ಲಿ ಪಲ್ಯ ಮಾಡೋಣ ಅಂತೇಳಿ ನಾನಿಲ್ಲಿ ಪಲ್ಯ ಮಾಡೋದಕ್ಕೆ ಅಂತೇಳಿ ಎಲ್ಲನೂ ರೆಡಿ ಮಾಡ್ಕೋತಾ ಇದ್ದೆ. ಹಾಗೆ ಏನಕ್ಕೆ ವಾಯ್ಸ್ ಕೊಡ್ತಾಯಿದ್ದೀನಿ ಅಂತ ಅಂದರೆ, ಇವತ್ತು ಎದ್ದು ವೀಡಿಯೋನ ಸ್ಟಾರ್ಟ್ ಮಾಡಿದೆ, ಏನಕ್ಕೂ ಗೊತ್ತಿಲ್ಲ ವಾಯ್ಸ್ ಒಂಥರ ಕಟ್ಕೊಂಡಿರೋ ರೀತಿ ಆಗ್ಬಿಟ್ಟಿತ್ತು. ತುಂಬ ಇಬ್ನಿ ಅಲ್ವ ಇವಾಗ, ಸೊ ಚಳಿಗೇನೋ ಇರಬೇಕು, ಅದಕ್ಕೆ ವಾಯ್ಸ್ನ ಕೊಡ್ತಾಯಿದ್ದೀನಿ. ಡೈರೆಕ್ಟ್ ವಾಯ್ಸ್ ಕೊಡೋಕೆ ಹೋದೆ, ಒಂದು ಎರಡು ನಿಮಿಷ ನೋಡಿದೆ, ಸೊ ಅದೇನಕ್ಕೋ ವಾಯ್ಸು ಅಷ್ಟು ಚೆನ್ನಾಗಿ ಬರಲಿಲ್ಲ, ಅದಕ್ಕೆ ಇವತ್ತು ವಾಯ್ಸ್ನ ಕೊಡ್ತಾಯಿದ್ದೀನಿ. ಈರುಳ್ಳಿನ ಕಟ್ ಮಾಡಬೇಕಾದ್ರೆ ಕೆಲವೊಂದು ಸಲ ಈರುಳ್ಳಿ ತುಂಬ ಸ್ಟ್ರಾಂಗ್ ಇದ್ದರೆ ಕಣ್ಣಲ್ಲಿ ತುಂಬ ಜಾಸ್ತಿ ನೀರು ಬರುತ್ತೆ, ಅಂದರೆ ಸಿಪ್ಪೆನೇ ತೆಗಿಬೇಕಾದ್ರೆ ನೀರು ಬರುತ್ತೆ. ಆ ಟೈಮಲ್ಲಿ ಏನು ಮಾಡಬೇಕಪ್ಪ ಅಂತ ಅಂದರೆ, ಈರುಳ್ಳಿ ಸಿಪ್ಪೆ ಇರುತ್ತಲ್ಲ, ಸೊ ಅದನ್ನು ಒಂದು ಎರಡು ಸಿಪ್ಪೆನ ತಲೆ ಮೇಲೆ ಹಾಕ್ಕೊಂಡು ಈರುಳ್ಳಿನ ಕಟ್ ಮಾಡಿ, ನಾವು ಚಿಕ್ಕವರಿದ್ದಾಗ ಈ ಚಿತ್ರಾನ್ನಕ್ಕೆ ಏನಾದರೂ ಈರುಳ್ಳಿ ಕಟ್ ಮಾಡು ಅಂತ ಅಮ್ಮ ಕೊಟ್ಟರೆ ಕಣ್ಣಲ್ಲೆಲ್ಲ ನೀರು ಬರುವಾಗ ನಮ್ಮ ಅಮ್ಮ ಹೇಳ್ಕೊಟ್ಟಿದ್ದೆ ಇದು. ಸೊ ಈರುಳ್ಳಿನ ಸಿಪ್ಪೆ ತಂದು ನಮ್ಮ ತಲೆ ಮೇಲೆ ಹಾಕ್ತಿದ್ರು, ಇವಾಗ ಕಟ್ ಮಾಡು ಕಣ್ಣಲ್ಲಿ ನೀರು ಬರಲ್ಲ ಅಂತ ಹೇಳ್ತಾಯಿದ್ರು. ಸೊ ಹಾಗೆ ಇನ್ನೊಂದೇನಪ್ಪ ಅಂತಂದರೆ, ಬರೀ ಕ್ಯಾರೆಟ್ ಪಲ್ಯ ಮಾಡಿದ್ರೆ ಏನಾಗುತ್ತೆ, ತುಂಬ ಸ್ವೀಟ್ ಆಗಿಬಿಡುತ್ತೆ. ಇಲ್ಲ ಬೀಟ್ರೋಟ್ ಪಲ್ಯ ಮಾಡಿದ್ರೆ ಕೆಲವೊಬ್ಬರು ತಿನ್ನಲ್ಲ. ಆ ಟೈಮಲ್ಲಿ ಏನು ಮಾಡಿ ಅಂತಂದರೆ ಎರಡನ್ನೂ ಮಿಕ್ಸ್ ಮಾಡಿ ಪಲ್ಯನ ಮಾಡಿ ತುಂಬ ಚೆನ್ನಾಗಿರುತ್ತೆ. ಇದ್ರ ಜೊತೆಗೆ ಸ್ವಲ್ಪ ಕಡಲೆಬೇಳೆನ ಕೂಡ ಹಾಕಿ. ಸೊ ನಾನು ಆವಾಗಲೇ ಹೇಳ್ದಂಗೆ ಈ ರೆಸಿಪಿನ ನಾನು ಮುಂದೆ ಹೇಳ್ಕೊಡ್ತೀನಿ, ಅಂದರೆ ಮುಂದೆ ವೀಡಿಯೋದಲ್ಲಿದೆ, ವೀಡಿಯೋನ ಸ್ಕಿಪ್ ಮಾಡಬೇಡಿ. ನಾಳೆ ಅಪ್ಪಿದು ಬರ್ತಡೇ ಇದೆ, ಸೊ ನಮ್ಮ ಅಪ್ಪಿಗೆ ವಿಶ್ ಮಾಡಿ ಅವ್ನಿಗೆ ಒಳ್ಳೇದಾಗಲಿ ಅಂತ ಹಾರೈಸಿ ಅಂತ ಕೇಳ್ಕೊತೀನಿ. ಏನಕ್ಕೆ ಅಂತ ಅಂದರೆ, ಸೊ ನನಗೆ ಅಪ್ಪಿ ಅಂದರೆ ತುಂಬ ಇಷ್ಟ. ಸೊ ಅವ್ನು ಚೆನ್ನಾಗಿದ್ದರೆ ನಾನು ಚೆನ್ನಾಗಿರ್ತೀನಿ, ಅದಕ್ಕೋಸ್ಕರ. ಇನ್ನು ನೆನ್ನೆ ಬರ್ತಾ ಅವರು ಕೇರ್ ನಗರಕ್ಕೆ ಹೋಗಿದ್ರಲ್ಲ, ಅಲ್ಲೇ ಕ್ಯಾರೆಟು ಮತ್ತು ಬೀಟ್ರೋಟ್ನ ತಂದರು. ಆಗ್ಲಕ್ಕೆ ಏನೋ ಸಿಗಲಿಲ್ಲ ಅಂತ ಹೇಳಿದ್ರು. ಏನಕ್ಕೆ ಡಾಕ್ಟ್ರು ಹೇಳಿದಾರಲ್ಲ ನನಗೆ ಹಾಗಲಕಾಯಿ ತಿನ್ನಬೇಕು ಅಂತ. ಸೊ ಹಾಗಲಕಾಯಿ ತರೋಕ್ಕೆ ಅಂತ ಹೋದರು, ಅದು ಸಿಗಲಿಲ್ವಲ್ಲ, ಅದಕ್ಕೆ ಅವರು ಬರ್ತಾ ಕ್ಯಾರೆಟು ಮತ್ತು ಬೀಟ್ರೋಟ್ನ ತಂದರು. ನಾಳೆ ಮತ್ತೆ ಹೋಗ್ತೀವಲ್ಲ, ಅವಾಗ ಬೇಕಂದರೆ ತಗೊಳ್ಳೋಣ ಅಂತ ಹೇಳಿದ್ರು. ಸೊ ಬೀಟ್ರೋಟ್ನ ಚಾಕಲಾದರೂ ಒರಿಬೋದು, ಇಲ್ಲ ಅಂತ ಹೇಳಿದ್ರೆ ಈ ರೀತಿ ಸೌತೆಕಾಯಿ ಒರೆಯೋದಿರುತ್ತಲ್ಲ, ಇದರಲ್ಲಾದರೂ ಹುರ್ಕೋಬೋದು. ಇದು ಬಂದು ತುಂಬ ಫ್ರೆಶ್ ಆಗಿರೋದ್ರಿಂದ ಸೊ ಇಷ್ಟು ಬೇಗ ಸಿಪ್ಪೆ ಬರ್ತಾಯಿದೆ. ಅದೇ ಒಂದು ಸ್ವಲ್ಪ ದಿನ, ಒಂದು ವಾರ ಬಿಟ್ಟು ನೋಡಿ ಎಲ್ಲ ಒಂಥರ ಒಣಿಕಂಡಂಗೆ ಆಗ್ಬಿಟ್ಟಿರುತ್ತಲ್ಲ, ಸೊ ಆವಾಗ ಸ್ವಲ್ಪ ಸಿಪ್ಪೆ ತೆಗೆಯೋದಕ್ಕೆ ಕಷ್ಟ ಆಗುತ್ತೆ.
ಸೊ ಇದು ಬಂದು ಕ್ಯಾರೆಟು ಮತ್ತು ಬೀಟ್ರೋಟ್ನ ಖಾಲಿ ಹೊಟ್ಟೆಗೆ ತಿನ್ನೋದ್ರಿಂದ ಬೆಳಿಗ್ಗೆ ಹೊತ್ತು ಆರೋಗ್ಯ ಕೂಡ ಚೆನ್ನಾಗಿರುತ್ತೆ. ಸೊ ಹಸಿದನ್ನೂ ಸಹ ಚಿಕ್ಕ ಚಿಕ್ಕ ಪೀಸ್ ಮಾಡಿಕೊಂಡು ತಿನ್ಬೋದು. ಅಂದರೆ ಹೇಳಿದ್ನಲ್ಲ ಆವಾಗಲೇ ಹೆಲ್ತ್ ತುಂಬ ಚೆನ್ನಾಗಿರುತ್ತೆ ಅಂತೇಳಿ. ಸೊ ನಮ್ಮ ಅತ್ತೆ ಅಂದರೆ ಲಕ್ಷ್ಮಣವ್ರ ಅಮ್ಮಂಗೆ ಹುಷಾರಿಲ್ದಿದ್ದಾಗ ನಾವೇನು ಮಾಡ್ತಿದ್ವಪ್ಪ ಅಂತ ಅಂದರೆ, ಈರುಳ್ಳಿ ಇರುತ್ತಲ್ಲ ಅದು ಕ್ಯಾರೆಟು ಮತ್ತು ಬೀಟ್ರೋಟು ಎರಡೂ ಮೂರನ್ನೂ ಒಂದು ಚಿಕ್ಕ ಪ್ಲೇಟ್ಗೆ ಚಿಕ್ಕ ಚಿಕ್ಕ ಪೀಸ್ ಮಾಡಿ ಕಟ್ ಮಾಡಿ ಕೊಡ್ತಾಯಿದ್ದೆ. ಏನಕ್ಕಂದರೆ ಅವ್ರಿಗೆ ಕಿಡ್ನಿ ಪ್ರಾಬ್ಲಮ್ ಇತ್ತು, ತಿನ್ನಲಿ ಅಂತೇಳಿ. ಹಾಗೆ ನಾನು ಇವಾಗ ವೀಡಿಯೋದಲ್ಲಿ ತೋರಿಸ್ದೆ ಅಲ್ವ ನಿಮಗೆ, ಕ್ಯಾರೆಟು ಮತ್ತು ಬೀಟ್ರೋಟು ಈರುಳ್ಳಿ ಸಿಪ್ಪೆನೆಲ್ಲ ಏನು ಮಾಡಬೇಕಂದ್ರೆ ಡಸ್ಟ್ಬಿನ್ಗೆ ಹಾಕಬೇಡಿ, ಮನೆ ಹತ್ರ ಗಿಡಗಳಿದ್ದರೆ ತಗೊಂಡೋಗಿ ಗಿಡಗಳ ಹತ್ರ ಹಾಕಿ. ಸೊ ಅದು ಗೊಬ್ಬರ ಆಗಿ ಹೂವು ದಾಸವಾಳದ ಗಿಡ ಎಲ್ಲ ಹೂವು ಚೆನ್ನಾಗಿ ಬಿಡುತ್ತೆ. ಆಲ್ರೆಡಿ ಒಂದು ವೀಡಿಯೋ ಕೂಡ ಮಾಡಿದ್ದೀನಿ. ಇಲ್ಲ ಒಂದು ಡಬ್ಬಕ್ಕೆ ಹಾಕ್ತೀನಿ ಅಂದರೆ ಹಾಕಿ, ಅದು ಸ್ವಲ್ಪ ಕೊಳ್ತ ಮೇಲೆ ತಗೊಂಡೋಗಿ ಹಾಕ್ತೀನಿ ಅಂದರೆ ಹಾಕ್ಬೋದು. ಸೊ ಹಾಗೆ ಕ್ಯಾರೆಟ್ ಒರೆಯೋದಿದೆಯಲ್ಲ ನಿಮಗೆ ಇದರಲ್ಲಿ ಮೂರು ನಾಲ್ಕು ಥರ ಇರುತ್ತೆ. ಸೊ ಯಾವುದು ಬೇಕು ಅದರಲ್ಲಿ ನೀವು ತುರ್ಕೋಬೋದು. ತುರಿಬೇಕಾದ್ರೆ ಸ್ವಲ್ಪ ಹುಷಾರು. ನಾನು ಅದೇ ರೀತಿ ತುರಿತಾ ಇರಬೇಕಾದ್ರೆ ಸ್ವಲ್ಪ ಕೈ ಏಟು ಮಾಡಿಕೊಂಡೆ, ಅದು ತುರಿವಾಗ ಗೊತ್ತಾಗಲಿಲ್ಲ. ಸೊ ಪಾತ್ರೆ ಬೆಳಗಬೇಕಾದ್ರೆ ಸೋಪ್ ಹಾಕೊಂಡು ಪಾತ್ರೆ ಬೆಳಗಕ್ಕೆ ಹೋದ್ನಲ್ಲ, ಅವಾಗ ಅದು ಸ್ವಲ್ಪ ಉರಿತಾ ಇತ್ತು. ಏನಿದು ಉರಿತಾ ಇದೆ ಅಂತ ಕೈ ನೋಡಿದಾಗ ಕೈ ಸ್ವಲ್ಪ ಕಿತ್ತೋದಂಗಾಗಿತ್ತು. ಸೊ ಈ ರೀತಿ ಎರಡನ್ನೂ ಮಿಕ್ಸ್ ಮಾಡಿಕೊಂಡು ನೀವು ಪಲ್ಯನ ಮಾಡಿ ತುಂಬ ಚೆನ್ನಾಗಿರುತ್ತೆ. ಹಾಗೆ ಮಕ್ಕಳಿಗೆ ಬೆಳಗ್ಗೆ ಹೊತ್ತು ದೋಸೆ ಚಪಾತಿಗೆ ಲಂಚ್ ಬಾಕ್ಸ್ಗೆ ಇದನ್ನು ಹಾಕ್ಕೊಡ್ಬೋದು. ಈ ರೀತಿ ಮಾಡಿದ್ರೆ ಎರಡನ್ನೂ ಮಿಕ್ಸ್ ಮಾಡಿ ಮಾಡೋದ್ರಿಂದ ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ, ತುಂಬ ಇಷ್ಟಪಟ್ಟು ತಿಂತಾರೆ. ಹಾಗೆ ಇನ್ನೊಂದು ಬಾಕ್ಸ್ಗೆ ಸೈಡ್ಗೆ ಸ್ನ್ಯಾಕ್ಸ್ ಅಂತ ಹೇಳಿ ಕ್ಯಾರೆಟು ಮತ್ತು ಬೀಟ್ರೋಟ್ನ ಕಟ್ ಮಾಡಿ ಚಿಕ್ಕ ಚಿಕ್ಕ ಪೀಸ್ ಮಾಡಿ ಸ್ವಲ್ಪ ಸಾಲ್ಟನ್ನ ಹಾಕಿದ್ರೆ ಮಕ್ಳಿಗೆ ತುಂಬ ಇಷ್ಟ ಆಗುತ್ತೆ ಮತ್ತು ಹೆಲ್ತ್ ಕೂಡ ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿ ಕೂಡ ತಿಂತಾರೆ. ಹಾಗೆ ಇನ್ನೊಂದು ಟಿಪ್ಸ್ ಏನಪ್ಪ ಅಂತ ಅಂದರೆ, ಕ್ಯಾರೆಟ್ ಅಂದರೆ ಬೀಟ್ರೋಟ್ನ ತುರಿದಾಗ ಕೈ ಫುಲ್ ಸ್ವಲ್ಪ ಬ್ಲ್ಯಾಕ್ ರೀತಿ ಆಗುತ್ತೆ, ಅಂದರೆ ರೆಡ್ ರೀತಿ ಆಗಿರುತ್ತೆ. ಅಂದರೆ ಕೆಲವೊಂದು ಸಲ ಬಾಳೆಕಾಯಿನ ಕೂದಾಗ ಕೈ ಯಾವ ರೀತಿ ಕಪ್ಪಾಗುತ್ತೆ. ಸೊ ಅವಾಗ ಏನು ಮಾಡಬೇಕಂದ್ರೆ ಅದನ್ನು ಕಟ್ ಮಾಡಿದಾಗ ಪಾತ್ರೆ ಇದ್ದರೆ ತಾವು ಹೋಗಿ ಅದೇ ತಕ್ಷಣ ಪಾತ್ರೆನ ತೊಳೆದ್ಬಿಟ್ರೆ ಕೈಲಿರೋದೆಲ್ಲ ಹೋಗ್ಬಿಡುತ್ತೆ. ಕೆಲವೊಂದು ಸಲ ಸೋಪ್ ಹಾಕೊಂಡು ತೊಳೆದ್ರೂ ಅದು ಹೋಗೋದೇ ಇಲ್ಲ. ಸೊ ಅದಕ್ಕೆ ಅಂತೇಳಿ ಈ ಟಿಪ್ಸ್ನ ಹೇಳಿದೆ. ಸೊ ಫಸ್ಟು ನಾನಿಲ್ಲಿ ಒಂದು ಪಾತ್ರೆನ ಇಟ್ಟು ಅದಕ್ಕೆ ಒಂದು ನಾಲ್ಕು ಟೀ ಸ್ಪೂನ್ ಎಣ್ಣೆನ ಹಾಕಿದ್ದೀನಿ. ಫಸ್ಟು ಅದಕ್ಕೆ ಇವಾಗ ಎಣ್ಣೆನ ಕಾದ್ಮೇಲೆ ಮೆಣಸಿನ್ಕಾಯಿನ ಹಾಕ್ತಾಯಿದ್ದೀನಿ. ನಿಮ್ಗೆ ಗೊತ್ತು ಆಲ್ಮೋಸ್ಟ್ ವೀಡಿಯೋದಲ್ಲಿ ನಾನು ಫಸ್ಟು ಮೆಣಸಿನ್ಕಾಯಿನೇ ಫ್ರೈ ಮಾಡ್ಕೊಳ್ಳೋದು. ಏನಕ್ಕೆ ಅಂತ ಅಂದರೆ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಹಾಗೆ ಅಪ್ಪಿ ಕೂಡ ತಿಂತಾನೆಲ್ಲ, ಮೆಣಸಿನ್ಕಾಯಿ ಏನಾದರೂ ಮಿಸ್ಸಾಗಿ ಸಿಕ್ಕಿದಾಗ ಬಾಯಿಗೆ, ಮಕ್ಕಳು ಬಾಯಿಗೆ ಅದು ಖಾರ ಆಗೋದಿಲ್ಲ ಅದಕ್ಕೆ. ನೆಕ್ಸ್ಟ್ ಇವಾಗ ಅದಕ್ಕೆ ಕಡಲೆಬೇಳೆನ ಹಾಕ್ತಾಯಿದ್ದೀನಿ. ಫಸ್ಟು ಏನಕ್ಕೆ ಕಡಲೆಬೇಳೆನ ಹಾಕಲಿಲ್ಲ ಅಂದರೆ ಫುಲ್ ಸೀದೋಗ್ಬಿಡುತ್ತೆ ಅಂತೇಳಿ. ಅದಾದಮೇಲೆ ಇವಾಗ ಸಾಸಿವೆನ ಹಾಕಿ ನೀಟಾಗಿ ಎಲ್ಲನೂ ಫ್ರೈ ಮಾಡ್ಕೊತಾ ಇದ್ದೀನಿ. ಮನೇಲಿ ಕರಿಬೇವು ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪು ಖಾಲಿ ಆಗ್ಬಿಟ್ಟಿತ್ತು. ಅವ್ರು ಬೇರೆ ಇರಲಿಲ್ವಲ್ಲ ತರ್ಸೋಣ ಅಂತ ಹೇಳಿದ್ರೆ ಊರಲ್ಲಿ ಅಂಗಡೀಲಿ ಸಿಗ್ತಾಯಿತ್ತು ಸಾಂಬಾರು ಸೊಪ್ಪು ಅಂದರೆ ಕೊತ್ತಂಬರಿ ಸೊಪ್ಪು. ಅವ್ರು ಇರಲಿಲ್ವಲ್ಲ, ಸೊ ನಾನು ಅವೆರಡನ್ನ ಹಾಕಿಲ್ಲ. ಇಲ್ಲ ಅಂತ ಹೇಳಿದ್ರೆ ಹಾಗೆ ಕೂಡ ಮಾಡಿ, ಸೊ ಟೇಸ್ಟು ಚೆನ್ನಾಗಿರುತ್ತೆ, ಏನಿಲ್ಲ ಇದ್ದರೆ ಹಾಕಿ, ಇಲ್ಲ ಅಂದರೆ ಸ್ಕಿಪ್ ಮಾಡಿ ಅಷ್ಟೇ. ಸೊ ನೆಕ್ಸ್ಟ್ ಇವಾಗ ನಾನು ಈರುಳ್ಳಿ ಅಂದರೆ ಆನಿಯನ್ನ ಹಾಕಿ ನೀಟಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಹಾಗೆ ಈರುಳ್ಳಿನ ಫ್ರೈ ಫ್ರೈ ಮಾಡ್ಕೋಬೇಕಾದ್ರೆ ಸ್ವಲ್ಪ ಸಾಲ್ಟ್ ಅಂದರೆ ಉಪ್ಪಿನ ಪುಡಿನ ಹಾಕಿ, ಆಗ ಟೇಸ್ಟು ಇನ್ನೂ ಡಬಲ್ ಚೆನ್ನಾಗಿರುತ್ತೆ.
ಹಾಗೆ ಇನ್ನೊಂದು ಕಿವಿ ಮಾತು ಏನಪ್ಪ ಅಂತ ಅಂದರೆ, ಫ್ರಿಜ್ ಇರೋರ್ಗೆ ಇದು ಬೆಳಗ್ಗೆ ಹೊತ್ತು ಬೇಗ ಎದ್ದೇಳೋಕ್ಕಾಗಲ್ಲ, ಮಕ್ಳಿಗೆ ಕಾರ್ಮೆಂಟಿಗೆ ಕಳ್ಸೋದಕ್ಕೆ ಲೇಟಾಗುತ್ತೆ ಅಂತೇಳಿ ಕ್ಯಾರೆಟು ಬೀಟ್ರೂಟ್ ಇದನ್ನೆಲ್ಲ ತುರಿದು ಇಟ್ಕೊಬಿಡ್ತೀರಾ. ಸೊ ತರಕಾರಿ ಆದರೆ ಕಟ್ ಮಾಡಿ ಇಟ್ಬಿಡ್ಬೋದು. ಇದನ್ನು ತುರಿದು ಇಡೋದ್ರಿಂದ ಏನಾಗುತ್ತೆ ಅಂದರೆ ಇದರಲ್ಲಿರೋ ನೀರಿನ ಅಂಶ ಎಲ್ಲ ಬಿಟ್ಕೊಬಿಡುತ್ತೆ, ಆವಾಗ ಟೇಸ್ಟು ಅಷ್ಟು ಚೆನ್ನಾಗಿರಲ್ಲ. ಸೊ ಅಂಥ ಟೈಮಲ್ಲಿ ಏನು ಮಾಡಬೇಕಪ್ಪ ಅಂತಂದರೆ ಸ್ವಲ್ಪ ಬೇಗನೆ ಎದ್ದೊಳಿ. ಸೊ ಫ್ರಿಜ್ಜಲ್ಲೇ ತುರಿದೆಲ್ಲ ಇಡೋಕ್ಕೆ ಹೋಗಬೇಡಿ. ಇವಾಗ ಈರುಳ್ಳಿ ಎಲ್ಲ ನೀಟಾಗಿ ಫ್ರೈ ಆದಮೇಲೆ ನೆಕ್ಸ್ಟು ನಾನು ಏನು ಕ್ಯಾರೆಟ್ ಬೀಟ್ರೂಟ್ನ ತುರಿದು ಇಟ್ಕೊಂಡಿದ್ದೀನಿ ಅದನ್ನು ಹಾಕ್ತಾಯಿದ್ದೀನಿ. ಅದನ್ನು ಹಾಕಿ ಅದು ಒಂದು ಸ್ವಲ್ಪ ಹೊತ್ತು ಒಂದು ಐದು ನಿಮಿಷ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡಿದ್ಮೇಲೆ ನೆಕ್ಸ್ಟು ಯಾವ ತಟ್ಟೆಲಿ ನಾನು ತುರಿದಿದ್ದೆ ಅದೇ ತಟ್ಟೆಗೆ ಸ್ವಲ್ಪ ನೀರನ್ನ ಹಾಕಿ ಅದನ್ನು ಈ ಕ್ಯಾರೆಟ್ ಬೀಟ್ರೂಟ್ ಪಲ್ಯ ಒಳಗಡೆ ಹಾಕ್ತಾಯಿದ್ದೀನಿ. ಏನಕ್ಕಂದರೆ ಸ್ವಲ್ಪ ಹೊತ್ತು ಚೆನ್ನಾಗಿ ಫ್ರೈ ಆಗಲಿ, ಚೆನ್ನಾಗಿ ಬೇಯಲಿ ಅಂತ ಹೇಳಿ ಒಂದು ಐದು ನಿಮಿಷ ಫ ಉರಿನ ಕಮ್ಮಿ ಮಾಡಿ ಬೇಯೋದಕ್ಕೆ ಬಿಟ್ಟೆ. ಸೊ ನೋಡಿ, ಇದು ಇವಾಗ ನೀಟಾಗಿ ಚೆನ್ನಾಗಿ ಬೆಂದಿದೆ, ಅಂದರೆ ಫ್ರೈ ಆಗಿದೆ. ನೆಕ್ಸ್ಟ್ ಇವಾಗ ನಾನು ಇದಕ್ಕೆ ಉಪ್ಪಿನ ಪುಡಿ, ಅಂದರೆ ಫಸ್ಟು ಈರುಳ್ಳಿಗೆ ಸ್ವಲ್ಪ ಹಾಕಿದೆ, ಇವಾಗ ಕ್ಯಾರೆಟ್ ಮತ್ತು ಬೀಟ್ರೂಟ್ಗೂ ಸ್ವಲ್ಪ ಹಾಕ್ತಾಯಿದ್ದೀನಿ. ತುಂಬ ಜಾಸ್ತಿ ಅಲ್ಲ, ಸ್ವಲ್ಪನೇ ಹಾಕ್ತಾಯಿದ್ದೀನಿ. ಏನಕ್ಕಂದರೆ ನನ್ನ ಕೈಲಿ ಸ್ವಲ್ಪ ಉಪ್ಪು ಜಾಸ್ತಿ ಹಾಕ್ಬಿಡ್ತೀನಿ ಯಾವಾಗಲೂ, ನಾನು ಸ್ವಲ್ಪ ಉಪ್ಪು ಜಾಸ್ತಿ ತಿಂತೀನಿ, ಏನಕ್ಕಂದರೆ ನನಗೆ ಲೋ ಬಿ ಪಿ ಅಂತೇಳಿ. ಅದು ಅಲ್ಲದೆ ನನ್ನ ನಾಲ್ಗೆಗೆ ಆಲ್ಮೋಸ್ಟ್ ಉಪ್ಪಿನ ಪುಡಿನೇ ಅಂದರೆ ತುಂಬ ಇಷ್ಟ. ಅದು ಅಪ್ಪಿಗೂ ಅದಕ್ಕೆ ಇಷ್ಟ ಅನಿಸುತ್ತೆ. ಅವ್ನು ಹೋಯ್ತಾ ಬತ್ತೆ ಏನಾದರೂ ಉಪ್ಪಿನ ಪುಡಿ ಡಬ್ಬ ನೋಡಿದ್ರೆ ಹೋಗಿ ಬಂದು ತಗೊಂಡು ತಿಂತಾನೇ ಇರ್ತಾನೆ, ಅಮ್ಮ ಉಪ್ಪಿನ ಪುಡಿ ಕೊಡು ಅಂತ. ನಾನು ಸ್ವಲ್ಪ ಉಪ್ಪಿನ ಪುಡಿ ಜಾಸ್ತಿ ಅಂದರೆ ಉಪ್ಪು ಜಾಸ್ತಿ ತಿಂತೀನಿ, ಅದಕ್ಕೆ ಉಪ್ಪನ್ನು ಜಾಸ್ತಿ ಹಾಕ್ಬಿಡ್ತೀನಿ ಅಂತ ಇವ್ರು ಯಾವಾಗಲೂ ಹೇಳ್ತಾ ಇರ್ತಾರೆ, ಸ್ವಲ್ಪ ಉಪ್ಪನ್ನು ಕಮ್ಮಿ ಹಾಕು ಅಂತ. ಅದಕ್ಕೆ ನಾನು ಯಾವಾಗಲೂ ಅಡುಗೆ ಮಾಡಬೇಕಾದ್ರೆ ಉಪ್ಪನ್ನ ಸ್ವಲ್ಪ ಕಮ್ಮಿ ಹಾಕ್ತೀನಿ. ನೆಕ್ಸ್ಟ್ ಇವಾಗ ಇದಕ್ಕೆ ಕಾಯಿ ತುರಿನ ಹಾಕ್ತಾಯಿದ್ದೀನಿ. ಸೊ ಕಾಯಿ ತುರಿನ ಹಾಕಿ ನೀಟಾಗಿ ಎಲ್ಲನೂ ಮಿಕ್ಸ್ ಮಾಡಿ ಮತ್ತೆ ಪ್ಲೇಟ್ನ ಮುಚ್ಚಿ ಒಂದು ಐದು ನಿಮಿಷ ಫ್ರೈ ಆಗೋದಕ್ಕೆ ಬಿಡ್ತೀನಿ. ನೆಕ್ಸ್ಟ್ ಇವಾಗ ಇದು ರೆಡಿ ಆಯಿತು ಅಂತ. ಸೊ ಆವಾಗಲೇ ಹೇಳ್ದಂಗೆ ಕೊತ್ತಂಬರಿ ಸೊಪ್ಪು ಇರಲಿಲ್ವಲ್ಲ, ಅದಕ್ಕೆ ನಾನು ಹಾಕ್ತಾಯಿಲ್ಲ, ನೀವು ಹಾಕ್ಕೊಳ್ಳಿ. ಈ ಒಂದು ಕೈಲಿ ವೀಡಿಯೋನ ಇಟ್ಕೊಂಡು ಅಂದರೆ ಮೊಬೈಲ್ನ ಇಟ್ಕೊಂಡು ಇನ್ನೊಂದು ಕೈಲಿ ಈ ರೀತಿ ತಿರುಗಬೇಕಾದ್ರೆ ಸ್ವಲ್ಪ ಕಷ್ಟ ಆಗುತ್ತೆ. ಸೊ ನಿನ್ನೆ ವೀಡಿಯೋದಲ್ಲೇ ಹೇಳಿದ್ದೀನಿ, ಮೀಶೋದಲ್ಲಿ ಬುಕ್ ಮಾಡಿದ್ದೀನಿ ಒಂದು ಸ್ವಲ್ಪ ದಿನ. ಇಷ್ಟು ದಿನ ಕಷ್ಟಪಟ್ಟಿದ್ದಕ್ಕೆ ಇವಾಗ ಹೊಸ ಮೊಬೈಲ್ ಬಂತು, ಅದೇ ರೀತಿ ಅದು ಕೂಡ ಬರುತ್ತೆ. ಅಂದರೆ ಇನ್ನೊಂದು ಹತ್ತು ಹದಿನೈದು ದಿನ ಅಷ್ಟೇ. ಇವಾಗ ಇದನ್ನು ಈ ರೀತಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ನಾನು ಆವಾಗಲೇ ನೀರು ಹಾಕಿದ್ನಲ್ಲ, ಸೊ ಅದು ಸ್ವಲ್ಪನೂ ನೀರಿನಂಶ ಬಿಟ್ಕೊಂಡಿಲ್ಲ. ಏನಕ್ಕಂದರೆ ಅದೆಲ್ಲ ಬೆಂದ ಮೇಲೆ ಅದೆಲ್ಲ ನೀರಿನಂಶ ಎಲ್ಲ ಹೀರ್ಕೊಳ್ಳುತ್ತೆ. ಸೊ ಇದಿವಾಗ ರೆಡಿ ಆಯಿತು. ಹಾಗೆ ನೆನ್ನೆ ದೋಸೆಗೆ ಅಂತ ಹೇಳಿ ಹಿಟ್ಟನ್ನ ಆಡಿಸಿದೆ. ಸೊ ದೋಸೆ ಹಿಟ್ಟು ಚೆನ್ನಾಗಿ ಅಳ್ಳಿದೆ, ಪರವಾಗಿಲ್ಲ. ಏನಕ್ಕಂದರೆ ಇವಾಗ ಇಬ್ನಿ ಟೈಮ್ ಅಲ್ವಾ, ಹಿಟ್ಟು ಸ್ವಲ್ಪ ಅಳ್ಳೋದು ಕಷ್ಟ ಆಗುತ್ತೆ, ಅದಕ್ಕೆ ಸ್ವಲ್ಪ ಬೇಗನೆ ಆಡಿಸ್ಬೇಕು. ಇನ್ನು ಅಪ್ಪಿ ಮತ್ತು ಅವ್ರ ಅಪ್ಪ ಕೂಡ ಬಂದರು. ಸೊ ಅವರಪ್ಪ ಸ್ನಾನಕ್ಕೆ ಹೋದರು. ಇನ್ನು ಅಪ್ಪಿ ಹೊಟ್ಟೆ ಹಸಿ ಅಂತ ಹೇಳ್ತಾ ಇದ್ನಲ್ಲ, ಅವನಿಗೆ ದೋಸೆ ಹಾಕ್ಕೊಡೋಣ ಅಂತೇಳಿ ಈ ದೋಸೆನ ಹಾಕ್ತಾಯಿದ್ದೆ. ದೋಸೆ ಹಾಕ್ಬೇಕಾದ್ರೆ ಕೆಲವೊಂದು ಸಲ ತವ ತುಂಬ ಹಳೇದಾದಾಗ ಏನು ಮಾಡಬೇಕಪ್ಪ ದೋಸೆ ಎದ್ದೇಳ್ತಿಲ್ಲ ಅಂತ ಅಂದರೆ, ನಿಂಬೆಹಣ್ಣು ಇರುತ್ತಲ್ಲ, ಅದನ್ನು ಅರ್ಧ ಹೋಳು ಮಾಡಿ ನಿಂಬೆಹಣ್ಣ ತಿಕ್ಕಿ. ಸೊ ಇದನ್ನು ನೀವು ಮನೇಲಿ ಟ್ರೈ ಮಾಡಿ, ನಿಜವಾಗ್ಲೂ ದೋಸೆ ಏನಾದರೂ ಕಿತ್ತೋಗ್ತಿದೆ ಅಂತ ಹೇಳಿದಾಗ, ಅನ್ನ ಜಾಸ್ತಿ ಆಗಿಬಿಟ್ಟಿದೆ ಅಂತ ಹೇಳಿದಾಗ ದೋಸೆ ಚೆನ್ನಾಗಿ ಬರುತ್ತೆ. ಹಾಗೆ ಈರುಳ್ಳಿ ಇರುತ್ತಲ್ಲ, ನಿಂಬೆಹಣ್ಣಿಲ್ಲ ಅಂದರೆ ಈರುಳ್ಳಿನಾದ್ರು ಟ್ರೈ ಮಾಡಿ. ಸೊ ಈರುಳ್ಳಿದು ಅರ್ಧ ಭಾಗ ಇರುತ್ತಲ್ಲ, ಅದನ್ನು ತವದ ಮೇಲೆ ಫಸ್ಟು ತಿಕ್ಕಿ, ಏನಾದರೂ ಅದಕ್ಕೂ ಅದು ಆಗಲಿಲ್ಲ ಅಂತ ಹೇಳಿದ್ರೆ ನಿಂಬೆಹಣ್ಣು ಅದಂತೂ ಪಕ್ಕ ಆಗೇ ಆಗುತ್ತೆ.
ಹಾಗೆ ಇನ್ನೊಂದೇನಪ್ಪ ಅಂತ ಅಂದರೆ, ನಾನಿವತ್ತು ದೋಸೆನ ಮಾಡೋ ಹಂಗೆ ಇಲ್ಲ ಗಾಯ್ಸ್. ಏನಕ್ಕೆ ದೋಸೆ ಮಾಡಿದೆ ಅಂತ ಹೇಳ್ತೀನಿ. ಸೊ ಫಸ್ಟ್ ನೆನ್ನೆ ಅನ್ನ ಇತ್ತ, ಸೊ ಅದಕ್ಕೆ ಇಡ್ಲಿ ಮಾಡೋಣ ಅಂತೇಳಿ, ಅನ್ನ ತುಂಬ ಜಾಸ್ತಿ ಇತ್ತು, ಇಡ್ಲಿ ಮಾಡೋಣ ಅಂತೇಳಿ ಇಡ್ಲಿಗೆ ನಾನು ಅಕ್ಕಿನ ನೆನೆ ಹಾಕಿದ್ದೆ. ಆಮೇಲೆ ಅವರು ಫೋನ್ ಮಾಡಿದರು, ಕ್ಯಾರೆಟ್ ಬೀಟ್ರೂಟ್ನ ತರ್ತಾಯಿದ್ದೀನಿ ದೋಸೆಗೆ ಆಡಿಸು ಅಂತ. ಸೊ ನಾನು ಆಲ್ರೆಡಿ ಅನ್ನ ಜಾಸ್ತಿ ಹಾಕ್ಬಿಟ್ಟಿದ್ದೆ. ಅದಕ್ಕೆ ಬೆಳಗ್ಗೆ ಫಸ್ಟ್ ಎದ್ದು ಏನು ಮಾಡಿದೆ ಅಂದರೆ, ಫಸ್ಟು ನೋಡಿದೆ ದೋಸೆ ಆಗುತ್ತಾ ಅಂತ. ಸೊ ಒಂದು ದೋಸೆ ಮಾಡಿದೆ, ಅದು ಚೆನ್ನಾಗಿ ಬಂತು, ಕಿತ್ತೋಗಲಿಲ್ಲ. ಅಂದರೆ ಅನ್ನ ಜಾಸ್ತಿ ಹಾಕ್ಬಿಟ್ಟಿದ್ನಲ್ಲ, ಅದೊಂದು ಭಯ ಇತ್ತು. ಏನಕ್ಕಂದರೆ ಅನ್ನ ಜಾಸ್ತಿ ಹಾಕಿದ್ದೀನೋ ಒಂದೊಂದು ಸಲ ದೋಸೆ ಆಗಲ್ಲ. ಬೆಳಗ್ಗೆ ಎದ್ದು ಒಂದು ಸಲ ಟ್ರೈ ಮಾಡಿದೆ, ದೋಸೆ ಚೆನ್ನಾಗಿ ಬಂತು. ಹೌದು, ದೋಸೆ ಚೆನ್ನಾಗಿ ಬರುತ್ತೆ, ದೋಸೆನೇ ಮಾಡೋಣ ಅಂತೇಳಿ ಕ್ಯಾರೆಟ್ ಮತ್ತು ಬೀಟ್ರೋಟ್ ಪಲ್ಯನ ಮಾಡಿದೆ. ಇಲ್ಲಂದಿದ್ರೆ ಗೊಜ್ಜು ಮಾಡಬೇಕಿತ್ತು. ಏನಕ್ಕಂದರೆ ಈ ರೀತಿ ಪಲ್ಯ ಮಾಡಿದ್ರೆ ಇಡ್ಲಿಗೆ ತಿನ್ನೋದಕ್ಕೆ ಆಗೋದಿಲ್ಲ ಅಂತ ನಿಮಗೂ ಗೊತ್ತು. ಸೊ ತಿಂಡಿ ಎಲ್ಲ ಮಾಡಿಕೊಂಡು ನಾನು ಸ್ನಾನ ಎಲ್ಲ ಮಾಡಿದೆ. ಸ್ನಾನ ಎಲ್ಲ ಆದಮೇಲೆ ಸ್ವಲ್ಪ ಕೆ ಆರ್ ನಗರಕ್ಕೆ ಹೋಗಬೇಕಿತ್ತು. ಇವತ್ತು ಶಾಪಿಂಗ್ ಇತ್ತು. ಅಂದರೆ ಏನೂ ಶಾಪಿಂಗ್ ಇರಲಿಲ್ಲ ತುಂಬ ಜಾಸ್ತಿ. ಅಪ್ಪಿಗೆ ಓಲೆ ತೊಗೋಬೇಕಿತ್ತು. ಅವನ ಹತ್ರ ಫಸ್ಟು ಗೋಲ್ಡ್ದು ಓಲೆ ಇತ್ತು. ಅವನೇನು ಮಾಡ್ತಿದ್ನಪ್ಪ ಅಂದರೆ, ಅದು ಮೂಗ್ಬೆಟ್ಟು ರೀತಿ ಇದು ಹಾಕಿದ್ದೆ ನಾನು, ಅದನ್ನು ಬಿಚ್ಬಿಟ್ಟು ಎಲ್ಲಿ ಬೇಕಲ್ಲಿ ಇಟ್ಬಿಡ್ತಿದ್ದೆ. ಅಮ್ಮ ಓಲೆ ಎಲ್ಲಮ್ಮ, ಓಲೆ ಏನಾಯಿತು ಅಂತ ಹೇಳ್ಬಿಟ್ಟು ನನ್ನ ಮನೆಯೆಲ್ಲ ಹುಡುಕ್ತಾ ಇರಿದ್ರು ನನಗೆ ಸಿಗ್ತಾ ಇರಲಿಲ್ಲ. ಆಮೇಲೆ ಅವನೇ ತಂದು ಕೊಡ್ತಾಯಿದ್ದ, ಅಮ್ಮ ಇಲ್ಲಿ ಮಡಗಿದೆ ಕಣಮ್ಮ ಅಂತ. ಅದಕ್ಕೆ ಓಲೆನ ಬಿಚ್ಚಿ ಇಟ್ಬಿಟ್ಟಿದ್ದೆ ನಾನು ಹಂಗೆ. ಸೊ ಅದಕ್ಕೆ ಅಂತೇಳಿ ಇವತ್ತು ನಾನು ಅವರು ಅಪ್ಪಿ ಮೂರು ಜನನೂ ಹೋದೋ. ಹೋಗ್ತಾ ಹೋಗ್ತಾ ಏನಾಯಿತು, ಬೈಕು ಪಂಚರ್ ಆಗೋಯ್ತು. ಅಲ್ಲೋಗಿ ಪಂಚರ್ ಹಾಕಿಸ್ಕೊಂಡು, ಆ ಗೌಡಗೆರೆಯಲ್ಲಿ ಪಂಚರ್ ಹಾಕಿಸ್ಕೊಂಡು ಅಲ್ಲಿಂದ ಕೆ ಆರ್ ನಗರಕ್ಕೆ ಹೋದೋ. ಸೊ ಇದು ಬಂದು ಗೋಲ್ಡ್ ಅಂಗಡಿ ನಮಗೆ ಗೊತ್ತಿರೋದೆ. ಇದು ಬಂದು ಒಂದು ಬಿಳ್ಕೆರೆಯಲ್ಲಿದೆ, ಬಾಲಾಜಿ ಅಂತ ನೇಮು. ಇನ್ನು ಕೆ ಆರ್ ನಗರದಲ್ಲಿ ಮಣಿಭದ್ರ ಅಂತ. ಸೊ ತುಂಬ ಚೆನ್ನಾಗಿದೆ ಇಲ್ಲಿ. ಒಡವೆಗಳಾಗಲಿ ಬೆಳ್ಳಿ ಆಗಲಿ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಸೊ ಗೊತ್ತಿರೋರಾದರೆ ಒಂದು ಸ್ವಲ್ಪ ದುಡ್ಡು ಕೂಡ ಬಿಡ್ತಾರೆ. ಇಲ್ಲ ಇವತ್ತು ಕೊಡೋಕ್ಕಾಗಲಿಲ್ಲ ನಾಳೆ ಕೊಡ್ತೀನಿ ಅಂದರೆ ಒಂದು ಸ್ವಲ್ಪ ಕೊಟ್ಬಿಟ್ಟು ನಾಳೆ ಕೊಡ್ತೀನಿ ಅಂದರು ಏನಿಲ್ಲ, ಅಡ್ಜಸ್ಟ್ ಮಾಡ್ಕೋತಾರೆ. ಸೊ ಅದಕ್ಕೆ ಅಂತೇಳಿ ಅಪ್ಪಿಗೆ ಓಲೆ ಅಂದರೆ ರಿಂಗ್ ತಗೊಳ್ಳೋಣ ಅಂತೇಳಿ ಹೋಗಿದ್ದು. ಸೊ ಇದು ಬಂದು ಅವರು ತ್ರೀ ಹಂಡ್ರೆಡ್ ಹೇಳಿದ್ರು, ಅಂದರೆ ಮುನ್ನೂರು ರೂಪಾಯಿ ಹೇಳಿದ್ರು. ನಾನು ಟೂ ಹಂಡ್ರೆಡ್ ಕೊಡಿ ಅಂತ ಇವ್ರಿಗೆ ಹೇಳಿದೆ. ಇವರು ಇನ್ನೂರೈವತ್ತೇನೋ ಕೊಟ್ಟರು. ಸೊ ಇನ್ನು ನಾಳೆ ಹಾಕೋಣ ಅಂತ ಅಂದ್ಕೊಂಡೆ. ಅವ್ರು ಇಲ್ಲ, ನಾನು ಇಲ್ಲೇ ನುಲ್ದು ಬಿಡ್ತೀನಿ ಕಟಿಂಗ್ ಪ್ಲೇಯರಲ್ಲಿ, ಸೊ ಓಲೆ ತುಂಬ ಬಿಗಿಯಾಗಿ ಕೂತ್ಕೊಳ್ಳುತ್ತೆ, ಎಲ್ಲ ಅಂದರೆ ಬಿದ್ದೋಗೋದಿಲ್ಲ ಆಟ ಆಡಬೇಕಾದ್ರೆ ಅಂತ ಹೇಳಿದ್ರು. ಹ್ಞೂ ಸರಿ ಅಂತ ಹೇಳಿ ಅವರಪ್ಪ ಕೂರಿಸ್ಕೊಂಡು ಓಲೆನ ಹಾಕಿಸ್ತಾಯಿದ್ರು. ಒಂದು ಕಿವಿಗೆ ಮಾತ್ರ ನಾನು ಓಲೆ ಹಾಕಿದ್ನಲ್ಲ, ಇನ್ನೊಂದು ಕಿವಿಲಿ ತೂತಿರಲಿಲ್ಲ. ಸೊ ಅಳ್ತಾನೆ ಅಂತ ಅಂದ್ಕೊಂಡಿದ್ದೆ. ಸದ್ಯಕ್ಕೆ ಅದೊಂದು ಚಿಕ್ಕದಿತ್ತು ಓಲೆ, ಅವನು ಅಳ್ಳಿಲ್ಲ. ಇದೊಂದು ನನಗೆ ಖುಷಿ. ಅವನು ಒಂದು ಇಂಜೆಕ್ಷನ್ ಮಾಡಿಸ್ಕೋಬೇಕಾದ್ರೂ ಅವನು ಅಳೋದಿಲ್ಲ, ಸೊ ತಡ್ಕೋತಾನೆ. ಇನ್ನು ಅದಾದಮೇಲೆ ಅಪ್ಪಿಗಂತೂ ಫುಲ್ ಖುಷಿಯಾಗೋದ. ಸೊ ಅಪ್ಪಿ ಹೇಗೆ ಕಾಣ್ತಾ ಇದ್ದಾನೆ ಅಂತ ಕಮೆಂಟ್ಸ್ ಮಾಡಿ. ಇನ್ನು ಅಂದರೆ ಗೋಲ್ಡ್ ತಗೋಬೇಕು ಅನ್ನೋದು ಆಸೆ ಇದೆ. ಸದ್ಯಕ್ಕೆ ಈಗ ನಮ್ಮ ಹತ್ರ ಅಮೌಂಟ್ ಇಲ್ಲ. ಏನಕ್ಕೆ ಅಂದರೆ ಹಾಸ್ಪಿಟ್ಲಿಗೆ ತುಂಬ ಜಾಸ್ತಿ ಅಮೌಂಟ್ ಖರ್ಚಾಗ್ಬಿಟ್ಟಿದೆ. ಅಂದರೆ ತಿಂಗಳು ಸಂಬಳ ಬರಬೇಕಲ್ಲ, ಕಾಯ್ಕೊಂಡು ಕೂತ್ಕೋಬೇಕು ಇನ್ನು ನೆಕ್ಸ್ಟ್ ತಿಂಗಳ ತನಕ, ಅದಕ್ಕೋಸ್ಕರ. ಇನ್ನು ಹಾಗೆ ಅಲ್ಲಿಂದ ಅಪ್ಪಿಗೆ ಸ್ಲಿಪ್ಪರ್ ತಗೊಳ್ಳೋಣ ಅಂತೇಳಿ ಹೋಗ್ತಾಯಿದ್ದೋ. ಸೊ ಎಷ್ಟು ರಶ್ ಇತ್ತು ಅಂತ ಅಂದರೆ ನಾನು ವೀಡಿಯೋ ಮಾಡೋ ಅರ್ಜೆಂಟಲ್ಲಿ ಹೂ ತಗೊಳ್ಳೋದನ್ನೇ ಮರ್ತ್ಕೊಬಿಟ್ಟೆ ದೇವ್ರ ಫೋಟೋಕ್ಕೆ. ಏನಕ್ಕಂದರೆ ವೀಡಿಯೋ ಮಾಡ್ತಿದ್ನಲ್ಲ, ಆ ಕಡೆ ಗಮನ ಇತ್ತು, ಯಾವ್ದು ಯಾವುದು ವೀಡಿಯೋ ಮಾಡಬೇಕು, ಯಾವ್ದು ಮಾಡಿದ್ರೆ ಇಷ್ಟ ಆಗುತ್ತೆ ಅಂತ. ಸೊ ಹಾಗೆ ಇವತ್ತು ಭಾನುವಾರ ಆಗಿರೋದ್ರಿಂದ ತುಂಬ ಟ್ರಾಫಿಕ್ ಇತ್ತು, ಅಂದರೆ ಹೋಗೋದಕ್ಕೆ ಬಿಡ್ತಾ ಇರಲಿಲ್ಲ. ಇನ್ನು ಅಲ್ಲಿಂದ ಹಾಗೆ ಗಿಫ್ಟ್ ಅಂಗಡಿಗೆ ಹೋದೋ. ಏನಕ್ಕಪ್ಪ ಅಂತ ಅಂದರೆ ಅಪ್ಪಿಗೆ ದೀಪಾವಳಿ ಹಬ್ಬದಲ್ಲಿ ಗನ್ ತಗೊಟ್ಟಿದ್ದು, ಅದನ್ನು ಅವ್ನು ಏನು ಮಾಡ್ಕೊಬಿಟ್ಟಿದ್ದಾನೆ ಅಂದರೆ ಎಲ್ಲೋ ಮರ್ತ್ಕೊಂಡು ಬಿಟ್ಬಿಟ್ಟು ಬಂದ್ಬಿಟ್ಟಿದ್ದಾನೆ. ಸೊ ಇವತ್ತು ಕೆ ಆರ್ ನಗರಕ್ಕೆ ಹೋಗ್ತೀವಿ ಅಂತ ಹೇಳಿದ್ವಲ್ಲ, ಬೆಳಿಗ್ಗೆಯಿಂದನೇ ಹೇಳಿದ್ದ, ಅಪ್ಪ ನನಗೆ ಗನ್ ತಗೊಡು, ನನಗೆ ಇನ್ನೇನು ಬೇಡ, ಗನ್ ತಗೊಡು ಅಂತ. ಸರಿ ಆಯಿತು ಅಂತೇಳಿ ಅವನ್ನ ಕರ್ಕೊಂಡೋಗಿ ಗನ್ ತಗೊಟ್ಟು, ಎರಡು ಇಟ್ಕೊಂಡಿದ್ದು ಯಾವ್ದು ಬೇಕು ಸೆಲೆಕ್ಟ್ ಮಾಡು ಅಂತ ಅಂದರೆ, ಇವಾಗ ಇಟ್ಕೊಂಡಿದ್ದಾನಲ್ಲ ಗ್ರೀನ್ ಕಲರ್ದು, ಅಪ್ಪ ಇದನ್ನು ಹಬ್ಬಕ್ಕೆ ಮಡಿಕತ್ತೀನಿ, ಇದು ಕಪ್ಪು ಕಲರ್ದದಲ್ಲ ಇದನ್ನು ಡೈಲಿ ಯೂಸ್ ಮಾಡ್ತೀನಿ ಅಂತೇಳಿ ಎರಡನ್ನೂ ತೆಗೆಸ್ಕೊಂಡ. ಎರಡು ಬೇಡ ಕಣಪ್ಪ, ಸುಮ್ಮನೆ ಮುರಿದಾಕ್ಬಿಡ್ತೀಯ ವೇಸ್ಟು ಅಂತ ಹೇಳಿದ್ರು ಕೇಳಲಿಲ್ಲ. ಆಮೇಲೆ ಎರಡನ್ನೂ ತೆಗೆಸ್ಕೊಂಡು ಯೋಚನೆ ಮಾಡ್ತಾ ಇದ್ದಾನೆ, ಕೆನ್ನೆ ಮೇಲೆ ಕೈ ಹಾಕ್ಕೊಂಡು ಏ ಏನು ತಗೊಳ್ಳಿ ಏನು ತಗೊಳ್ಳಿ ಅಂತ. ಸೊ ನಾನು ಅವನ್ನ ಕೇಳಿದೆ ಇನ್ನೇನು ಬೇಕು ಅಂತ. ಅಮ್ಮ ಇರಮ್ಮ ಯೋಚನೆ ಮಾಡ್ತಾವ್ನಿ ಅಂತ ಹೇಳ್ದ. ಸೊ ಅದೇನಾಯ್ತಪ್ಪ ಅಂದ್ರೆ ಅಲ್ಲೆಲ್ಲ ಬೈಕ್ಗಳೆಲ್ಲ ಓಡಾಡ್ತಾ ಇದ್ವಲ್ಲ, ಅವನು ಮೆಲ್ಲ ಮಾತಾಡೋದ್ನಲ್ಲ, ಸೊ ಅಲ್ಲಿ ಬೈಕ್ಗಳೆಲ್ಲ ಜಾಸ್ತಿ ಓಡಾಡ್ತಾ ಇದ್ವಲ್ಲ, ಅದು ಸರಿಯಾಗಿ ಕೇಳಿಸ್ಲಿಲ್ಲ, ಬರೀ ಬೈಕ್ಗಳ ಶಬ್ದನೇ ಆಗ್ತಿತ್ತು. ಸೊ ಅದಕ್ಕೆ ಅದನ್ನು ಮ್ಯೂಟ್ ಮಾಡಿ ವಾಯ್ಸ್ನ ಕೊಡ್ತಾಯಿದ್ದೀನಿ. ಇನ್ನು ಅಲ್ಲಿಂದ ಅಪ್ಪಿಗೆ ಸ್ಲಿಪ್ಪರ್ ತಗೊಳ್ಳೋಣ ಅಂತೇಳಿ ಸ್ಲಿಪ್ಪರ್ ಅಂಗಡಿಗೆ ಹೋದೋ. ಅಂದರೆ ನಾವಂತೂ ದೊಡ್ಡ ದೊಡ್ಡ ಅಂಗಡಿಗಳಿಗೆ ಹೋಗಿ ತಗೊಳ್ಳೋಷ್ಟು ಶ್ರೀಮಂತರಲ್ಲ. ಸೊ ನಮ್ಮ ಬಜೆಟ್ ನೋಡ್ಕೊಂಡು ನಮಗೆ ಎಲ್ಲಿ ಸಿಗುತ್ತೆ ಅಲ್ಲೋಗಿ ತಗೋತೀವಿ. ಅದು ಅಲ್ಲದೆ ಸೊ ಇಲ್ಲಿ ಆಲ್ರೆಡಿ ಒಂದು ಸಲ ಸ್ಲಿಪ್ಪರ್ ತಂದಿದ್ರು, ಅದು ತುಂಬ ಚೆನ್ನಾಗಿದೆ. ಬರೀ ಯಾವ ಸ್ಲಿಪ್ಪರ್ ತಗೊಂಡ್ರು ನೂರು ರೂಪಾಯಿ ಗಾಯ್ಸ್. ಅದಕ್ಕೆ ಅಲ್ಲಿ ಹೋಗಿ ಅಪ್ಪಿಗೆ ಸ್ಲಿಪ್ಪರ್ ತಗೊಂಡು, ಇದು ಬಂದು ಸಿಮೆಂಟ್ ಕಲರ್ದು ಇದೆಯಲ್ಲ, ಸೊ ನನಗಿದು ತುಂಬ ಇಷ್ಟ ಆಯಿತು. ಇದನ್ನೇ ಅಂಗಡೀಲಿ ತಗೊಂಡ್ರೆ ತುಂಬ ಕಾಸ್ಟ್ಲಿ, ಇಲ್ಲಿ ಬರೀ ನೂರು ರೂಪಾಯಿ ಕೆ ಆರ್ ನಗರದಲ್ಲಿ. ಆದರೆ ಅದು ಅಪ್ಪಿ ಕಾಲಿಗೆ ಚಿಕ್ಕದಾಯಿತು. ಅವರು ಮಂಗಳವಾರ ತರಿಸ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಏನಕ್ಕಂದರೆ ನಂಗೆ ಆ ಕಲರ್ ಬೇಕೇ ಬೇಕು ಅಂತ ನಾನು ಕೇಳಿದೆ, ನಂಗೆ ತುಂಬ ಇಷ್ಟ ಆಯಿತು. ಆಮೇಲೆ ಸರಿ ಅಂತೇಳಿ ಪಬ್ಜಿ ಅಂತ ಈ ಸ್ಲಿಪ್ಪರ್ ನೇಮು, ಇದನ್ನು ತಗೊಂಡು ಅಪ್ಪಿ ರೆಡ್ ಕಲರೇ ಇರಲಿ ಅಂತ ಹೇಳ್ದೆ, ನಾನು ಬ್ಲ್ಯಾಕ್ ನೋಡ್ತಾ ಇದ್ದೆ. ಸರಿ ಅಂತೇಳಿ ಅಲ್ಲಿಂದ ಬರ್ತಾಯಿದ್ದು. ಈ ಕಡೆಯಿಂದ ಹೋಗ್ತಾನೆ ಅವನು ಯಾವಾಗಲೂ ಇದು ಕಬ್ಬಿನ ಜ್ಯೂಸ್ ಅಂಗಡಿ ನಮ್ಮದು ಫೇವ್ರೇಟ್ ಅಂತ ಅಂತಲೇ ಹೇಳ್ಬೋದು. ಏನಕ್ಕಂದರೆ ಯಾವಾಗಲೂ ನಾವು ಇಲ್ಲೇ ಕುಡಿಯೋದು. ಅಪ್ಪಿ ಈ ಕಡೆಯಿಂದ ಹೋಗ್ಬೇಕಾದ್ರೆ ಯಾವಾಗಲೂ ಕೇಳ್ತಾನೆ ಇರ್ತಾನೆ. ಸೊ ಅಪ್ಪಿಗೆ ಹೇಳಿದ್ದು ಆ ಕಡೆಯಿಂದ ವಾಪಸ್ ಬರಬೇಕಾದ್ರೆ ಕೊಡಿಸ್ತೀವಿ ಅಂತ. ಸರಿ ಅಂತೇಳಿ ಅಪ್ಪಿಗೆ ಕಬ್ಬಿನ ಜ್ಯೂಸ್ ಕೂಡ ಕೊಡಿಸ್ತು. ನಾನು ಇಲ್ಲಿ ವಿಡಿಯೋ ಮಾಡ್ತಾಯಿದ್ದೆ, ಅಪ್ಪಿ ಅಮ್ಮ ಸ್ಲಿಪ್ಪರ್ ತೋರ್ಸಮ್ಮ ಅಂತ ಕಾಲು ಎತ್ತಿ ಎತ್ತಿ ತೋರಿಸ್ತಾ ಇದ್ದ. ನಾನು ಸುಮ್ಮನೆ ಇರಪ್ಪ, ಮನೆಗೆ ಹೋದ್ಮೇಲೆ ಏನೇನೆಲ್ಲ ತಗೊಂಡು ಅದನ್ನೆಲ್ಲ ತೋರಿಸೋಣ ಅಂತೇಳಿ ಸುಮ್ಮನೆ ಇರಿಸ್ತಾ ಇದ್ದೆ. ಇನ್ನು ಹಾಗೆ ಅವನಿಗೆ ಜ್ಯೂಸನ್ನ ಕುಡಿಸ್ಬೇಕಾದ್ರೆ ನನ್ನ ಕುಡಿಯಮ್ಮ ಅಂತ ಹೇಳ್ತಾ ಇದ್ದ. ನಾನು ಬೇಡ ಅಂತ ಹೇಳ್ದೆ. ಏನಕ್ಕೆ ಅಂದರೆ ಅದು ತುಂಬ ಹೀಟ್ ಅಲ್ವಾ, ನಾನು ಟ್ಯಾಬ್ಲೆಟೆಲ್ಲ ತೊಗೋತಾ ಇದ್ದೀನಿ, ಮೊದಲೇ ಟ್ಯಾಬ್ಲೆಟ್ ತೊಗೋತಾ ಇದ್ದೀನಿ, ಅದ್ರ ಜೊತೆಗೆ ಇದನ್ನು ಕುಡಿದ್ಬಿಟ್ಟೆ ಬಾಡಿ ಫುಲ್ ಹೀಟಾಗಿಬಿಡುತ್ತೆ ಅಂತೇಳಿ ನಾನಿಲ್ಲ ಬೇಡ ಅಂತೇಳಿ ಕುಡಿಲಿಲ್ಲ. ಅವನಿಗೆ ಕುಡಿಸ್ದೆ. ಸೊ ಅವನು ಕುಡ್ಕೊಂಡ ಎಲ್ಲನೂ. ಅವನಿಗೆ ತುಂಬ ಇಷ್ಟ ಕಬ್ಬಿನ ಜ್ಯೂಸ್ ಅಂತ ಅಂದರೆ. ಎಷ್ಟು ಬೇಕೋ ಅಂದರೆ ಒಂದು ಲೋಟದಲ್ಲಿ ಅರ್ಧ ಏನಾದರೂ ಕುಡಿದ್ರೆ ಇನ್ನು ಮಿಕ್ಕಿದ್ದು ಏನು ಮಾಡ್ತಾನೆ, ಅಮ್ಮ ಬಾಟ್ಲಿಗೆ ಹಾಕಿಸ್ಕೊಳಮ್ಮ ಮನೆಗೆ ಹೋಗಿ ಕುಡಿತೀನಿ ಅಂತ ಹೇಳ್ತಾನೆ. ಹಾಗೆ ಕುಡಿಬೇಕಾದ್ರೆ ಸ್ವಲ್ಪ ಮೀಸೆ ಎಲ್ಲ ಬಂದ್ಬಿಡ್ತು, ಅದನ್ನು ತೋರಿಸ್ಕೊಂಡು ನಗ್ತಾ ಇದ್ದಪ್ಪ, ಮೀಸೆ ಬಂದ್ಬಿಟ್ಟದೆ ನಿನ್ನ ಥರ ನನಗೂ ಅಂತ. ನನಗಂತೂ ಫುಲ್ ನಗು ಬಂದ್ಬಿಡ್ತು. ವಿಡಿಯೋದಲ್ಲಿ ವಾಯ್ಸ್ ಕೊಡಬೇಕಾದ್ರೂ ನನಗೆ ಅವನು ಹೇಳಿದ ರೀತಿ ನೆನೆಸ್ಕೊಂಡ್ರೆ ನನಗೆ ನಗುನೇ ಕಂಟ್ರೋಲ್ ಆಗ್ತಾ ಇರಲಿಲ್ಲ. ಏನಕ್ಕೆ ಅಂದರೆ ಅಪ್ಪ ನಾನು ನಿನ್ನ ಥರನೇ ಫುಲ್ ದೊಡ್ಡವನಾಗ್ಬಿಟ್ಟಿದ್ದೀನಿ, ಮೀಸೆ ಎಲ್ಲ ಬಂದ್ಬಿಟ್ಟದೆ ನೋಡಪ್ಪ ಅಂತ ಎಲ್ಲ ಹೇಳ್ತಾ ಇದ್ದ.
ಯಾವುದೇ ಮಕ್ಕಳಾಗಲಿ ಅವ್ರಿಗೆ ಅವ್ರು ಇಷ್ಟಪಟ್ಟಿದ್ದನ್ನ ಕೊಡಿಸ್ಬಿಟ್ರೆ ಅವ್ರಿಗೆ ಎಷ್ಟು ಖುಷಿಯಾಗುತ್ತೆ ಅಲ್ವಾ. ಸೊ ಅವ್ರು ಖುಷಿ ಪಡ್ಬೇಕಾದ್ರೆ ಆ ಖುಷಿನ ನೋಡಿದ್ರೆ ನಮಗಂತೂ ಅದ್ರ ಮುಂದೆ ಅಂದರೆ ಒಂದು ಕೆಲವೊಂದು ಸಲ ತುಂಬ ಜಾಸ್ತಿ ಅಮೌಂಟದ್ದು ಏನಾರು ಕೊಡಿಸ್ಬಿಟ್ಟಾಗ ದುಡ್ಡಿಲ್ಲ ಅಂತ ಹೇಳಿದಾಗ ಅವ್ರ ಖುಷಿ ಮುಂದೆ ಅದನ್ನೆಲ್ಲ ನೆನೆಸ್ಕೊಂಡಾಗ ಏನೇನೂ ಅಲ್ಲ ಅಂತ ಅನಿಸ್ಬಿಡುತ್ತೆ. ಇನ್ನು ಆವಾಗಲೇ ಹೇಳ್ದಂಗೆ ನಾಳೆ ಅಪ್ಪಿ ಬರ್ತಡೇ ಇದೆಯಲ್ಲ, ಸೊ ಬರ್ತಡೇಯನ್ನು ತುಂಬ ಗ್ರ್ಯಾಂಡಾಗಿ ಮಾಡ್ತಾಯಿಲ್ಲ. ಏನಕ್ಕೆ ಅಂದರೆ ನಾನು ಆವಾಗಲೇ ಹೇಳಿದೆ, ನಮ್ಮ ಮನೆ ಯಾವ ರೀತಿ ಬಜೆಟ್ ಇರುತ್ತೆ ಅಂದರೆ ನಮ್ಮ ಹತ್ರ ಎಷ್ಟು ದುಡ್ಡಿರುತ್ತೆ ಅದ್ರ ಮೇಲೆ ನಾವು ಬರ್ತಡೇ ಸೆಲೆಬ್ರೇಷನ್ ಮಾಡ್ತೀವಿ. ನಾವು ಏನೇ ತೊಗೋಬೇಕಾದ್ರೂ ಅಷ್ಟೇ. ಸೊ ಇವಾಗ ನಮ್ಮ ಹತ್ರ ದುಡ್ಡಿದ್ದ ಅಂದರೆ ಚೆನ್ನಾಗಿರೋದನ್ನ ತೊಗೋತೀವಿ. ಏನಾದರೂ ದುಡ್ಡು ಇರಲಿಲ್ಲ, ಕಮ್ಮಿ ಇತ್ತು, ಆ ಟೈಮ್ಗೆ ಅದು ಬೇಕು ಅಂದರೆ ಅದೇ ರೀತಿದು ಸ್ವಲ್ಪ ಕಮ್ಮಿ ಬಜೆಟಲ್ಲಿ ತೊಗೋತೀವಿ ಅಷ್ಟೇ. ಏನಕ್ಕಂತ ಅಂದರೆ ಈಗ ನಮ್ಮ ಮನೆ ಪರಿಸ್ಥಿತಿ ನಮ್ಮಿಬ್ರಿಗೂ ಗೊತ್ತು ಯಾವ ರೀತಿ ಇರುತ್ತೆ ಅಂತ. ಅದಕ್ಕೆ ನಾನು ಏನು ಕೇಳೋಕ್ಕೆ ಹೋಗೋದಿಲ್ಲ, ಅವರು ಅಷ್ಟು ತಲೆ ಕೆಡಿಸ್ಕೊಳ್ಳೋದಿಲ್ಲ. ಏನಾದರೂ ಅಮೌಂಟ್ ಇದ್ದರೆ ಅವರೇ ಕೊಡ್ತಾರೆ ತಗೋ ಅಂತ ಹೇಳಿ ನಾನು ಅದಕ್ಕೆ ಏನು ಕೇಳೋದಕ್ಕೆ ಹೋಗೋದಿಲ್ಲ. ಇವಾಗ ನಮ್ಮ ಮುಂದೆ ಇರೋದು ಏನಪ್ಪ ಅಂತಂದರೆ ಅಪ್ಪಿಗೊಂದು ಮನೆ ಕಟ್ಟಬೇಕು, ಅವನ್ನ ಚೆನ್ನಾಗಿ ಓದಿಸ್ಬೇಕು. ಅದಕ್ಕೋಸ್ಕರ ನಮ್ಮ ಆಸೆಗಳನ್ನೆಲ್ಲ ಸೈಡ್ಗೆ ಇಟ್ಟಿದ್ದೀವಿ. ಏನಕ್ಕಂದರೆ ಇವಾಗ ಕಾಲ ಇರೋದೇ ಹಂಗೆ. ಏನಕ್ಕೆ ಅಂದರೆ ಇನ್ನೊಬ್ಬರ ಮುಂದೆ ನನ್ನ ಮಗನ ಆಡ್ಕೊಳ್ಳೋ ರೀತಿ ನನಗೆ ಬೆಳೆಸೋದಕ್ಕೆ ಇಷ್ಟ ಇಲ್ಲ. ನಮ್ಮ ಹತ್ರ ಇರಲಿ ಇಲ್ಲದೆ ಇರಲಿ, ಅದೆಷ್ಟೇ ಕಷ್ಟ ಆಗಲಿ. ಸೊ ಅವರು ಒಂದು ಸಾವಿರ ರೂಪಾಯಿ ಬಟ್ಟೆ ಹಾಕಿದ್ರೆ ನಾನು ಐನೂರು ರೂಪಾಯಿ ಬಟ್ಟೆನಾದರೂ ಹಾಕಬೇಕು ಅನ್ನೋದು ನನ್ನ ಮೈಂಡಲ್ಲಿರೋದು ಅಷ್ಟೇ. ಸೊ ಇನ್ನು ಹಾಗೆ ಮನೆಗೆ ಬಂದು ಮನೆಗೆ ಬಂದಮೇಲೆ ಏನೆಲ್ಲ ತಗೊಂಡೆ ಅಂತ ನಿಮಗೆ ತೋರಿಸ್ತಾ ಇದ್ದೀನಿ. ಅಲ್ಲಿ ನಾನು ನಾನು ಒಂದು ಜೊತೆ ಸ್ಲಿಪ್ಪರ್ನ ತಗೊಂಡೆ. ತುಂಬ ಬಿಸಿಲಿತ್ತಲ್ಲ, ಸೊ ವೀಡಿಯೋ ಅಷ್ಟು ಚೆನ್ನಾಗಿ ಕಾಣ್ತಾ ಇರಲಿಲ್ಲ, ಅದಕ್ಕೆ ಅಲ್ಲಿ ಸ್ವಲ್ಪ ಮಾತ್ರ ವೀಡಿಯೋ ಮಾಡಿದೆ. ಇನ್ನು ಅಪ್ಪಿ ಕೂಡ ನನ್ನ ಜೊತೆಗೆ ಅಮ್ಮ ನಾನು ತೋರಿಸ್ತೀನಿ ಅಂತೇಳಿ ಅವನು ಮತ್ತೆ ಸ್ಲಿಪ್ಪರ್ನ ತೋರಿಸ್ತಾ ಇದ್ದ. ಇದು ಬಂದು ಬರೀ ನೂರು ರೂಪಾಯಿ ಅಷ್ಟೇ ಸ್ಲಿಪ್ಪರು. ನನಗೆ ಬಂದು ಪಿಂಕ್ ಅಂದರೆ ತುಂಬ ಇಷ್ಟ, ಪಿಂಕು ಮತ್ತು ಬ್ಲ್ಯಾಕು. ಅದಕ್ಕೆ ಇದು ಪಿಂಕ್, ಲೈಟ್ ಪಿಂಕು ತುಂಬ ಚೆನ್ನಾಗಿ ಕಾಣಿಸ್ತಿತ್ತು ಅಂತೇಳಿ ಈ ಸ್ಲಿಪ್ಪರ್ನ ತಗೊಂಡೆ. ಇನ್ನು ಆವಾಗಲೇ ಹೇಳಿದ್ನಲ್ಲ ಅಪ್ಪಿಗೆ ಆ ಸ್ಲಿಪ್ಪರ್ ಆಗಲಿಲ್ಲ ಅಂತೇಳಿ ಅಪ್ಪಿ ಈ ಸ್ಲಿಪ್ಪರ್ನ ತಗೊಂಡ. ಅದನ್ನು ಮಂಗಳವಾರ ತರಿಸ್ಕೊಡ್ತೀನಿ ಅಂತ ಹೇಳಿದ್ದಾರೆ. ನಾನು ಇವ್ರಿಗೂ ಕೂಡ ಹೇಳಿದ್ದೀನಿ, ಮಂಗಳವಾರ ಅದೇನಾದರೂ ಆಗಲಿ ನನಗೆ ಸ್ಲಿಪ್ಪರ್ ಬೇಕು ಅಂತ. ಏನಕ್ಕಂದರೆ ನಂಗೆ ತುಂಬ ಇಷ್ಟ ಆಗೋಯ್ತು ಆ ಸ್ಲಿಪ್ಪರು. ಅಪ್ಪಿ ಕಾಲ್ಗಂತೂ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು ಆ ಸಿಮೆಂಟ್ ಕಲರ್ದು, ನನಗೆ ಕಲರೇ ತುಂಬ ಇಷ್ಟ ಆಗೋಯ್ತು. ಸೊ ಇನ್ನು ಅದಾದಮೇಲೆ ಇನ್ನು ಗನ್ ತಗೊಂಡ. ನೀವೇ ನೋಡಿದ್ರಲ್ಲ, ನಮಗೆ ಸ್ಲಿಪ್ಪರ್ ತೊಗೋಬೇಕನ್ನೋ ಐಡಿಯಾ ಏನಿರಲಿಲ್ಲ. ಫಸ್ಟು ತೊಗೋಬೇಕು ಅಂತಿದ್ದಿದ್ದು ಓಲೆ ಅವನಿಗೆ. ಸೊ ಅದಾದಮೇಲೆ ಇನ್ನು ಅಪ್ಪಿ ಅಪ್ಪ ನನಗೆ ಸ್ಲಿಪ್ಪರ್ ಬೇಕು ಅಂತ ಕೇಳ್ದೆ. ಇನ್ನು ಹಾಗೆ ನನ್ನನ್ನು ಕೂಡ ತಗೋ ಅಂತ ಹೇಳಿದ್ರು. ನಾನು ಆವಾಗಲೇ ಹೇಳಿದ್ನಲ್ಲ, ಏನಾದರೂ ಇದ್ದರೆ ಅವರೇ ಕೊಡಿಸ್ತಾರೆ, ನಾನೇನು ಕೇಳೋದಕ್ಕೆ ಹೋಗೋದಿಲ್ಲ ಅಂತ. ಇನ್ನು ಹಾಗೆ ಅಪ್ಪಿಗೆ ಓಲೆ ಹೇಗೆ ಕಾಣಿಸ್ತಿದೆ ಅಂತ ಕಮೆಂಟ್ಸ್ ಮಾಡಿ. ಸೊ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಸೊ ಮರೀದೆ ಅಪ್ಪಿಗೆ ಎಲ್ಲರೂ ವಿಶ್ ಮಾಡಿ. So thank you guys.